Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತಂದರೆ, ನಮ್ಮೂರಲ್ಲಿ ಜಾತ್ರೆ ಇತ್ತು. ಆ ಜಾತ್ರೆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇಷ್ಟಪಡ್ತಿದ್ದೀನಿ. ಹಾಗಾಗಿ ವ್ಲಾಗ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಸಪೋರ್ಟ್ ಮಾಡಿ. ನಮಗೂ ವಿಡಿಯೋ ಮಾಡೋಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನೋಡ್ತಾ ಇರ್ಬೋದು, ಜಾತ್ರೆ ಅಂದ್ರೇ ಲೈಟಿಂಗ್ಸು ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಊರೆಲ್ಲ ಫುಲ್ಲು ಲೈಟಿಂಗ್ಸಿಂದ ಮಿಂಚುತ್ತಾ ಇತ್ತು. ನಾವು ಮನೆಗೆ ಹೋಗಿ ದೇವಸ್ಥಾನಕ್ಕೆ ಹೋದ್ವಿ. ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಸ್ಯಾಟರ್ಡೆ ಆಗಿರೋದ್ರಿಂದ. ಇದು ಬಂದು
ಹೋಗಿ.
ನಾವು ಟೆಂಪಲ್ಗೆ ಹೋಗಿ ಬಂದು ರೆಸ್ಟ್ ಮಾಡಿದ್ವಿ, ಟ್ರಾವೆಲ್ ಮಾಡಿರೋ ಕಾರಣ. ಇದು ಬೆಳಕಿನ ಕ್ಲಿಪ್ಪಿಂಗ್ ಆಗಿರುತ್ತೆ. ಇನ್ನು ಬೆಳಗ್ಗಿನ ವಿಡಿಯೋ ಕಂಟಿನ್ಯೂ ಮಾಡಿ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ಬೋಂಡ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡಿದ್ದೆ, ಹಾಗಾಗಿ ನೆಂಚ್ಕೊಳ್ಳೋಕೆ ಅಂದ್ಬಿಟ್ಟು ಸೈಡ್ಸ್ಗೆ ಬೋಂಡ ಮಾಡಿ ಹಾಗೆ ಬೋಟಿ ಎಲ್ಲ ಎಣ್ಗಾಕೊಂಡು ಟಿಫನ್ನ ಮುಗಿಸ್ಕೊಂಡ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಬೆಳಗ್ಗೆ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಆದರೂ ಒಂದೊಂದು ಕ್ಲಿಪ್ಪಿಂಗ್, ದೇವ್ರ ಮನೆ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಟೆಂಪಲ್ ಟೂರ್ ಅಂತಲೇ ಅನ್ಬೋದು. ನೋಡ್ಬೋದು, ನಮ್ಮ ದೇವ್ರ ಮನೆ ಈ ಥರ ಇದೆ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸಿದಾದ ನಂತರ ಫ್ರೀ ಟೈಮಲ್ಲಿ ಒಂದು ಈ ಥರ ಚಿಕ್ಕ ಚೈಲ್ಡ್ಹುಡ್ಡಲ್ಲಿ ಗೆಜ್ಜೆ ಇತ್ತಲ್ಲ, ಅದನ್ನು ತಿಂದೆ. ಅದು ತಿಂದಾದ ನಂತರ ನಮ್ಮತ್ತೆ ಈವ್ನಿಂಗ್ ಕಡೆಯಿಂದ ಕಡಲೆಬೇಳೆ ನೆನೆ ಹಾಕಿದ್ರು, ಅದಕ್ಕೆಲ್ಲ ರೆಡಿ ಮಾಡಿದರು. ಹಾಗಾಗಿ ವಡೆ ಮಾಡಿಕೊಂಡು ಹೀಗೆ ನಮ್ಮತ್ತೆ ಏನಾದರೂ ಒಂದು ಮಾಡಿಕೊಡ್ತಿರ್ತಾರೆ, ಎಲ್ಲ ರೆಡಿ ಮಾಡಿರ್ತಾರೆ, ನಾನು ಮಾಡ್ತೀನಿ. ಹೀಗೆ ನಾ ಕಡಲೆಬೇಳೆ ವಡೆ ಮಾಡಿಕೊಂಡು ತಿಂದು ಸೂಪರಾಗಿತ್ತು ಟೇಸ್ಟು. ಸಂಜೆ ಈವ್ನಿಂಗ್ ಮಾಡಿಕೊಂಡು ನೈಟ್ ಆದಮೇಲೆ ಇನ್ನೇನು ಆ್ಯಸ್ ಯೂಶ್ವಲ್ ಊಟಕ್ಕೆ ನಾವು ಮುದ್ದೆ ರಸಮ್, ಟೊಮೊಟೊ ರಸಮ್ ಮಾಡಿದ್ದೆ.
ಊಟ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಟೊಮೆಟೊ ರಸಮ್. ಯಾವತ್ತಾದರೂ ಒಂದು ದಿವಸ ರೆಸಿಪಿನ ಶೇರ್ ಮಾಡ್ತೀನಿ ನಾನು. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಮ್ಮ ಮನೆಯವರು ಮುದ್ದೆ ಈ ಥರ ಎಲ್ಲ ಈ ಥರ ಮುರಿಯೋದು ಅಂತ ತೋರಿಸ್ಕೊಡ್ತಿದ್ದಾರೆ. ಅದಾದ ನಂತರ ನಾವು ಬೆಳಗ್ಗಿನಾಗ ಬೆಳ ಬೆಳಗ್ಗೆನೆ ವಿಡಿಯೋನ ಈ ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ನಾವು ಫ್ರೆಶಪ್ ಎಲ್ಲ ಹಾಕ್ಬಿಟ್ಟು ಟೆಂಪಲ್ಗೆ ಹೋದ್ವಿ. ಟೆಂಪಲಲ್ಲಿ ಈ ಥರ ಎಲ್ಲ ಅಲಂಕಾರ ಮಾಡಿದರು. ದೇವ್ರು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ದೇವ್ರ ದರ್ಶನ ತುಂಬ ಬೇಗ ಅಂದರೆ ಬೆಳಗ್ಗೆನೇ ಆಯಿತು, ತುಂಬ ಚೆನ್ನಾಗಾಯಿತು ದೇವ್ರ ದರ್ಶನ ಕೂಡ. ಇಲ್ಲೆಲ್ಲ ದೇವ್ರ ಉತ್ಸವ ಕೂಡ ನಡೀತಾ ಇದೆ, ನೋಡ್ತಿರ್ಬೋದು ನೀವು. ಅದನ್ನು ರಾತ್ರಿ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಬೋದು ನೀವು.
ವಾಹನ ಅಲ್ಲಿಂದ ಬರೋದು.
ದೇವ್ರ ಉತ್ಸವ ಎಲ್ಲ ಆದಮೇಲೆ ಇಲ್ಲಿ ಕೆಂಡೋಕ್ಕೆ ರೆಡಿ ಮಾಡಿದ್ದಾರೆ. ಈಗ ಕೆಂಡೋನು ನಡೆಯುತ್ತೆ, ನೋಡ್ಬೋದು. ನಾನು ವೀಡಿಯೋನ ಹಾಕಿದ್ದೀನಿ. ಯಾರೆಲ್ಲ ಹರಕೆ ಮಾಡ್ಕೊಂಡಿರ್ತಾರೋ ಅವರೆಲ್ಲ ಕೆಂಡ ತುಳಿತಾರೆ. ಸೊ ಹಾಗಾಗಿ ಕೆಂಡ ಕೂಡ ತುಳಿತಾ ಇದ್ದಾರೆ. ಆ ವಿಡಿಯೋನ ನಾನು ಹಾಕ್ತಿದ್ದೀನಿ, ನೀವು ವಿಡಿಯೋನ ನೋಡ್ಬೋದು.
ಮಕ್ಕಳಿಗೆ ಹಾಲಿನ ವ್ಯವಸ್ಥೆಯನ್ನು ಇಲ್ಲಿ ಸುಮುಖ ಹೋಗಿ ಈ ಸಂದರ್ಭ ಇನ್ನು ಕೆಲವು ನಿಮಿಷದಲ್ಲಿ ಹಾಲು.
ಅಲ್ಲಿ ದೇವ್ರುಗಳೆಲ್ಲ ನೋಡಿಕೊಂಡು ನಾವು ಅಲ್ಲೇ ತಿಂಡಿ ಕೊಟ್ಟರು. ಅಲ್ಲೇ ತಿಂಡಿ ತಿಂದ್ಕೊಂಡು ನಾವು ಮನೆಗೆ ಹೋಗಿ ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನ ತೇರು ಎಳೆದಿದ್ರು. ಸೊ ಹಾಗಾಗಿ ನಾನು ಆ ವಿಡಿಯೋನ ಮಾಡ್ಕೊಂಡಿರಲಿಲ್ಲ. ಇದು ಸಂಜೆ ವಿಡಿಯೋ ಆಗಿರುತ್ತೆ. ಸಂಜೆ ಇನ್ನೊಂದು ಸಲ ತೇರು ಎಳೀತಿದ್ರು. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ದೇವ್ರಿಗೆಲ್ಲ ಹಣ್ಕಾಯಿ ಮಾಡಿಸ್ಕೊಂಡು, ಇದು ನಮ್ಮೂರಿನ ಗ್ರಾಮ ದೇವತೆಯಾದ ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವದ ವಿಡಿಯೋ ಆಗಿತ್ತು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ. ಯಾರು ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಇನ್ನೂ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ದಲೇ ಇದ್ದೀರೋ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.